ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಾನು ಕಳೆದ ವಿಡಿಯೋದಲ್ಲಿ ವಾರಾಹಿ ಭಾನುಮತಿ ಪಾಡಿದರೆ ಅದಕ್ಕೆ ಏನೇನು ಥರ ಕುರುಗಳಿರ್ತವೆ, ಯಾವ್ಯಾವ ರೀತಿ ಆ ಒಂದು ಸೂಕ್ಷ್ಮೆಗಳಿರ್ತವೆ ಅಂತ ಹೇಳಿದ್ದೆ. ಅದು ಯಾವ್ಯಾವ ಥರ ನಡೆಯುತ್ತೆ, ಏನೇನು ಜನ ಯಾವ್ಯಾವ ರೀತಿ ಅದನ್ನು ತೊಂದರೆಗಳು ಆಗುತ್ತೆ, ಅವ್ರಿಗೆ ಯಾವ ರೀತಿ ಆಗುತ್ತೆ, ಯಾವ ರೀತಿ ಜನಗಳಿಂದ ಈ ರೀತಿ ಜನಗಳು ತೊಂದರೆ ಮಾಡ್ತಾರೆ ಅವರು ಅನ್ನೋದು ನಾನು ಹೇಳಿದ್ದೆ. ಅದಕ್ಕೆ ಪ್ರತಿಯಾಗಿ ಮಂತ್ರ ಕೂಡ ನಾನು ಕೊಡ್ತೀನಿ ಅಂತ ಹೇಳಿದೆ. ಅದು ಲೆಂತ್ ಆಗಿರೋದ್ರಿಂದ ನಾನು ಅದರಲ್ಲಿ ಮಂತ್ರ ಕೊಟ್ಟಿಲ್ಲ. ಎರಡನೇ ಭಾಗವಾಗಿ ಈಗ ನಿಮಗೆ ವಾರಾಹಿ ಬಾನಾಮತಿ ಪ್ರಯೋಗ ನಿವಾರಣೆ ಮಂತ್ರ ಅಂತ ನನಗೆ ಕೊಡ್ತಾ ಇದ್ದೀನಿ ನಿಮಗೆ. ಇದನ್ನು ನೋಡ್ಕೊಳ್ಳಿ, ಮಂತ್ರ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು. ಈ ಮಂತ್ರನ ನೀವು ನೂರ ಎಂಟು ಬಾರಿ ಅಥವಾ ಸಾವಿರದ ಎಂಟು ಬಾರಿ ನೀವು ಹೇಳ್ಕೊಳ್ತಾ ಇರಬೇಕು. ಅದು ಡೀಟೇಲಾಗಿ ನಾನು ಹೇಳ್ತೀನಿ. ಮತ್ತೊಂದು ಇಲ್ಲಿ ಒಂದು ವಿಷಯ ನಾನು ನಿಮ್ಗೆ ಹೇಳೋದಿದೆ. ಸಾಕಷ್ಟು ಜನ ನಮ್ಮ ಹತ್ರ ಯಾವುದೋ ಒಂದು ಬೇಕು ಅಂತಂದ್ಬಿಟ್ಟು ಹೇಳಿ ಮಾತಾಡ್ತಾರೆ. ಆದರೆ ಕನ್ಫ್ಯೂಸ್ ಮಾಡಿಕೊಂಡು ಬೇರೆ ಒಂದು ಚಾನಲ್ಗೆ ಹಣವನ್ನು ಹಾಕ್ತಾ ಇದ್ದಾರೆ. ಆ ಚಾನಲ್ ಕೂಡ ನಾನು ಹೇಳ್ತೀನಿ ಇಲ್ಲಿ. ನಮ್ಮ ಚಾನಲ್ ಬೇರೆ, ಅವ್ರ ಚಾನಲ್ ಕೂಡ ಬೇರೆ ಬೇರೆ. ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ತಾ ಇದ್ದೀರಾ. ನಾನು ಸಾಕಷ್ಟು ಬಾರಿ ಹೇಳ್ತಾನೆ ಇರ್ತೀನಿ, ಅಲ್ಲಿ ಯಾವ ಚಾನಲ್ ಹೆಸರು ಅಂತ ನೋಡಿ, ಅಥವಾ ನಮ್ಮ ಚಾನಲ್ ಹೆಸರು ನೋಡಿ, ಅವರ ಒಂದು ಫೋನ್ ನಂಬರ್ ನೋಡಿ, ಅಥವಾ ನಮ್ಮ ಫೋನಿನ ನಂಬರ್ ನೋಡಿ ಅಂತ. ನೀವು ಏನೋ ಒಂಥರ ಏನಂತ ನಿಮ್ಗೇನಾಗುತ್ತೆ ನನಗೂ ಗೊತ್ತಾಗ್ತಿಲ್ಲ. ನಾನು ಸಾಕಷ್ಟು ಪ್ರತಿಯೊಂದು ವೀಡಿಯೋದಲ್ಲಿ ಕೂಡ ನಾನು ಹೇಳ್ತಾನೆ ಬರ್ತಾ ಇದ್ದೀನಿ. ಆದರೂ ನೀವು ಅದನ್ನು ಮತ್ತೆ ಅದೇ ಅದೇ ತಪ್ಪು ಮಾಡ್ತಾನೆ ಇದ್ದೀರಾ. ಮಾಡಿಬಿಟ್ಟು ನಾವು ನಿಮ್ಗೆ ಅಮೌಂಟ್ ಹಾಕಿದ್ದೆ, ನಾವು ನಿಮ್ಗೆ ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಅಂತ ಎಲ್ಲ ಹೇಳ್ತಿರ್ತೀರ. ದಯವಿಟ್ಟು ಆ ಒಂದು ನೋಡ್ಕೊಂಡು ನೀವು ಆ ನಂಬರ್ ನೋಡಿ, ಮತ್ತು ಚಾನಲ್ ಹೆಸರು ನೋಡಿ ಮೊದಲು ಇರ್ಬೋದು. ಕೆಲವು ಹೇಳ್ತಿರ್ತೀರ, ಅಮ್ಮ ಅವ್ರ ವಾಯ್ಸು ನಿಮ್ಮ ವಾಯ್ಸ್ ಎಲ್ಲ ಒಂದೇ ಥರ ಇದೆ, ನಾವೆಲ್ಲ ಕನ್ಫ್ಯೂಸ್ ಆಗಿದ್ದೀವಿ ಅಂತ. ಖಂಡಿತ Lakshya channel ನಂದಿದೆ, ಮತ್ತು ಅವರ ಚಾನಲ್ ಬಂದು ನಾನು ಇಲ್ಲಿ ಹೇಳ್ತಾ ಇದ್ದೀನಿ ತ್ರಿಶಕ್ತಿ ಚಾನಲು ಅವ್ರದ್ದು, ಬೇರೆಯವ್ರದ್ದು ಬಂದು ತ್ರಿಶಕ್ತಿ ಚಾನಲು. ನನ್ನ ಚಾನಲ್ ಹೆಸರು ಬಂದು Lakshya channel, Lakshya ಚಾನಲೇ ನನ್ನ ಚಾನಲ್ಲು. ಇದನ್ನು ದಯವಿಟ್ಟು ನೀವು ಗಮನದಲ್ಲಿಡಿ. ಮತ್ತು ನನ್ನ ಒಂದು ಫೋನಿನ ಒಂದು ನಂಬರ್ ಬಂದು nine six two zero seven five one double two four ಈ ನಂಬರ್ ಬರುತ್ತೆ. ಅಥವಾ ನಿಮಗೆ ಮತ್ತೊಮ್ಮೆ ಹೇಳಬೇಕು ಅನ್ನೋದಿದ್ದರೆ ಕನ್ನಡದಲ್ಲಿ ಒಂಬತ್ತು ಆರು ಎರಡು ಸೊನ್ನೆ ಮತ್ತು ನನ್ನ ನಂಬರ್ ನಿಮಗೆ ಇನ್ನೊಂದು ಸರಿ ಕನ್ನಡದಲ್ಲಿ ಹೇಳ್ತೀನಿ ಗೊತ್ತಾಗ್ದಿರೋರಿಗೆ, ಒಂಬತ್ತು ಆರು ಎರಡು ಸೊನ್ನೆ ಏಳು ಐದು ಒಂದು ಎರಡು ಎರಡು ನಾಲ್ಕು.
ಈನದು ನನ್ನ Lakshya ಚಾನಲ್ದು. ನೀವು ಪ್ರತಿಯೊಂದು ಸಾರಿ ಏನಾದ್ರು ಹಣ ಹಾಕಬೇಕು ಅಂದರೆ ಒಂದು ಸಾರಿ ನನಗೆ ಫೋನ್ ಮಾಡಿ ಫೋನ್ ಮಾಡಿ ಯಾವ ನಂಬರ್ಗೆ ಹಾಕಬೇಕು ಅಂತ ಹೇಳಿ ನೀವು ಹಾಕಿ. ಆ ಥರ ಮಾಡಿದಾಗ ನಿಮಗೂ ಒಂದು ಕೆಲಸ ಆಗುತ್ತೆ, ನಮಗೂ ಅದ್ರದ್ದೇ ಕನ್ಫ್ಯೂಸ್ ಆಗಲ್ಲ. ನೀವು ಎಲ್ಲೋ ಹಾಕಿಬಿಟ್ಟು ನಮಗೆ ನೀವು ಕೇಳಿದಾಗ ನನಗೂ ಏನಪ್ಪ ಅನ್ನಂಗಾಗುತ್ತೆ. ಈಗ ಬೇರೆಯವ್ರಿಗೆ ತೊಂದರೆ ಕೊಡೋದು ಕೂಡ ನಾವು ಬೇಡ. ಹಾಗಾಗಿ ಇದು ಹೇಳ್ಕೊಳ್ಳಿ, ಇಲ್ಲ Lakshya channel ಮಾತ್ರ ಈ ನಂಬರಲ್ಲಿರುತ್ತೆ. ತ್ರಿಶಕ್ತಿ ಚಾನಲ್ ಬೇರೆ, ಅವರು ಬೇರೆ, ನಾವು ಬೇರೆ. ನಾನೀಗ ಯಾಕೆ ಅಂತಂದರೆ ನೀವು ಪ್ರತಿಯೊಂದು ಮಾಡಿದ್ನೇ ತಪ್ಪು ಮಾಡ್ತಾ ಇದ್ದಾಗ ನಾನು ಇಲ್ಲಿ ಹೇಳಲೇಬೇಕಾದ ಪರಿಸ್ಥಿತಿ ನಂದು. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ತ್ರಿಶಕ್ತಿ ಚಾನಲ್ಲು ನಮ್ಮದಲ್ಲ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಲಕ್ಷ Lakshya channel ಮಾತ್ರ ಈ ನಂಬರಲ್ಲಿ ನಿಮಗೇನು ಹೇಳಿದ್ದೀನಿ ಆ ನಂಬರಲ್ಲಿರುತ್ತೆ. ತ್ರಿಶಕ್ತಿ ಚಾನಲ್ಲು ನಮ್ಮದಲ್ಲ, ಅವ್ರದ್ದು ನಮ್ಮದು ಯಾವುದೇ ರೀತಿ ಮಿಕ್ಸ್ ಇಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಅವ್ರು ಅವ್ರ ಚಾನಲ್ಲೇ ಬೇರೆ ಇರುತ್ತೆ, ನಮ್ಮ ಚಾನಲ್ಲೇ ಬೇರೆ ಇರುತ್ತೆ. ಅವ್ರದ್ದು ನಮ್ಮ ಈ ಚಾನಲ್ಲು ಯಾವುದೇ ರೀತಿ ಕಾಂಟ್ಯಾಕ್ಟ್ ಇಲ್ಲ ಅಂತ ಹೇಳ್ತಾ ಬನ್ನಿ. ಹೀಗಾದ್ರದ್ದೇ ಈ ದೇವಿದು ಒಂದು ಬಾನಾಮತಿ ಪ್ರಯೋಗ ಆಗಿದ್ದರೆ ಯಾವ ರೀತಿ ನಾವು ಅದರಿಂದ ಪರಿಹಾರ ಮಾಡ್ಕೋಬೇಕು, ಅದಕ್ಕೆ ಮಂತ್ರ ಯಾವ್ದು ಹೇಳಬೇಕು ಅಲ್ಲ. ಕೆಲವೊಂದು ಮಂತ್ರಗಳೆಲ್ಲ ಏನಿದೆ ಸಂಸ್ಕೃತದಲ್ಲಿದೆ, ನಿಮಗೆ ಅದನ್ನು ತಿರುಗ್ಸೋಕ್ಕಾಗಲ್ಲ. ಆ ಕೆಲವೊಂದು ಅಕ್ಷರಗಳಾಗ್ಬೋದು, ಸೆಂಟೆನ್ಸ್ ಆಗ್ಬೋದು, ನಿಮ್ಗೆ ತಿರ್ಗ್ಸ ಅದಕ್ಕೆ ನಿಮ್ಗೆ ಈಸಿಯಾಗಿರುವಂಥದ್ದು ಒಂದು ನಾನು ನಿಮ್ಗಿಲ್ಲಿ ಕೊಡ್ತಾ ಇದ್ದೀನಿ. ಅದನ್ನು ನೀವು ಹೇಳ್ಕೊಂಡು ನಿಮ್ಮ ಪರಿಹಾರ ಅಥವಾ ನಿಮ್ಗೆ ಯಾರು ಮೋಸ ಮಾಡಿದ್ರೆ ಅವ್ರ ಹೆಸರು ಕೂಡ ನೀವು ಹೇಳ್ಕೊಬೋದು. ಬನ್ನಿ ಈಗ ಮಂತ್ರನ ಯಾವುದು ಅಂತ ನೋಡಿ. ನೋಡಿ, ಮಂತ್ರ ಇದು ಈ ರೀತಿ ಬರುತ್ತೆ. ನಿಮಗೆ ಅವರು ಯಾವ ರೀತಿ ಹಣ ನಿಮ್ಮ ಕಡೆಯಿಂದ ಮೋಸ ಮಾಡಿದಾರಾ, ಅಥವಾ ನಿಮ್ಮ ಆಸ್ತಿ ಕಿತ್ಕೊಂಡಿದ್ದಾರಾ, ಅಥವಾ ನಿಮ್ಗೆ ಯಾವುದೋ ರೀತಿ ನಿಮಗೆ ತೊಂದರೆ ಮಾಡಿದಾರಾ, ಅಥವಾ ನಿಮಗೆ ಯಾವ ರೀತಿಯಾಗಿ ನಿಮ್ಗೆ ತೊಂದರೆ ಮಾಡಿದ್ದಾರೆ, ಅದನ್ನು ನೀವು ಈ ಮಂತ್ರದಲ್ಲಿ ಸೇರಿಸ್ಕೋಬೇಕು. ಸಾಧ್ಯ ಅಂತ ಏನಿದೆಯೋ ಅಲ್ಲಿ ಅವರ ಹೆಸರು ಸೇರಿಸ್ಕೋಬೇಕು. ನಿಮಗೆ ಯಾರು ಮೋಸ ಮಾಡಿದ್ದಾರೆ, ಯಾರು ತೊಂದರೆ ಮಾಡಿದ್ದಾರೆ, ಅಥವಾ ಯಾವ ನಿಮ್ಮ ಆಸ್ತಿ ಏನಾದರೂ ಒಂದು ಮೋಸ ಮಾಡಿದ್ದಾರೆ, ಹಿಂಗೆಲ್ಲ ಮಾಡಿದಾಗ ಇವ್ರಿಗೆ ನೀವು ಸಾಧ್ಯ ಅಂದಾಗ ಆ ಹೆಸರನ್ನ ಸಾಧ್ಯ ಮುಚ್ಚಾಟಾಯ ಹುಚ್ಚಾಟಾಯ, ಅದು ಮುಚ್ಚಾಟಾಯ ಸ್ಟಾರ್ಟಿಂಗಿಂದ ಬರೋದೇ ಮುಚ್ಚಾಟಾಯ, ತದನಂತರ ಬರೋದೇ ಹುಚ್ಚಾಟಾಯ. ಅವ್ರನ್ನ ಹುಚ್ಚಾಟಾಯ ಮಾಡಬೇಕು. ಮತ್ತು ಅವರು ಶೋಷಾಯ ಅಂದರೆ ನಮಗೆ ಏನು ತೊಂದರೆ ಮಾಡಿರ್ತೋ ಅದನ್ನು ಅವರು ಅನುಭವಿಸ್ಬೇಕು ಅಂತ ಹೇಳ್ಕೊಂಡಿದ್ದನ್ನು ಇದನ್ನು ನೀವು ಬೇಕು ಅಂತಂದರೆ ಸಾವಿರದ ಎಂಟು ಬಾರಿ ಇದನ್ನು ಜಪ ಮಾಡಬೇಕು. ದಿನಕ್ಕೆ ನೂರ ಎಂಟಾರು ಮಾಡ್ಕೊಳ್ಳಿ, ಅಥವಾ ಒಂದೇ ದಿವಸ ಇದನ್ನು ನಾನು ಸಾವಿರದ ಎಂಟಾರು ಮಾಡ್ಕೊಳ್ಳಿ. ನಿಮಗಿದು ಇದನ್ನು ಮಾಡೋ ಅಂಥದ್ದು ಬಂದು ಈ ಅಮಾವಾಸ್ಯೆ ಕಳೆದ ನಂತರ ಅಷ್ಟಮಿ ಅಂತ ಬರುತ್ತೆ. ಅಮಾವಾಸ್ಯೆ ಕಳೆದ ಮೇಲೆ ಅಷ್ಟಮಿ ಅಂತ ಬರುತ್ತೆ. ಆವಾಗ ನೀವು ಇದನ್ನು ಮಾಡಬೇಕಾಗುತ್ತೆ. ನೀವು ಎಲ್ಲಾದರೂ ಒಂದು ಕಡೆ ಜ್ಞಾನವಾಗಿ ಕುತ್ಕೊಂಡು ಮಾಡಬೇಕು ಅಂದರೆ ಯಾವುದೇ ರೀತಿ ನಿಮಗೆ ಅಲ್ಲಿ ಡಿಸ್ಟರ್ಬೆನ್ಸ್ ಇರಬಾರ್ದು, ಅಂದರೆ ಯಾವುದೇ ಗಲಾಟೆಗಳು ನಿಮಗೆ ಕಿವಿಗೆ ಬೀಳಬಾರ್ದು. ಆ ರೀತಿಯಾಗಿ ನೀವು ಅದನ್ನು ಹೇಳಬೇಕಾಗತ್ತೆ. ನಿಮ್ಗೆ ಇನ್ನೂ ಸಾಧ್ಯ ಆದರೆ ಅವ್ರದ್ದೊಂದು ಫೋಟೋ ತಗೊಳ್ಳಿ. ಫೋಟೋ ತಗೊಂಡು ಈ ಮಂತ್ರನ ಹೇಳ್ಕೊಂಡು ಅವ್ರಿಗೆ ಏನಾಗಬೇಕು, ಅವ್ರಿಗೇನು ಒಂದು ಕಷ್ಟ ಬರಬೇಕು ಅಂದ್ಕೊಂಡು ನೀವು ಅದರ ಮೇಲೆ ಆ ಒಂದು ಭಸ್ಮ ಹಾಕ್ಬೋದು, ಅಥವಾ ಕೆಲವೊಂದು ನಿಂಬೆಹಣ್ಣು ಹಾಕ್ಬೋದು, ಮಾಡಿ ಅದನ್ನು ಮಾಡ್ಬೋದು. ಯಾಕೆ ನಾನು ಇಲ್ಲಿ ತೀರಾ ಪೂರ್ತಿಯಾಗಿ ನಿಮಗೆ ಕೊಡ್ಲಿಕ್ಕೆ ಆಗ್ತಾಯಿಲ್ಲ, ಎಲ್ಲ ಕಾಫಿ ಮಾಡ್ತಿರೋದ್ರಿಂದ ನಾನು ಪ್ರತಿಯೊಂದು ಕೊಟ್ಟಾಗೂ ಅದು ನಮ್ಮದೇ ಕಾಫಿ ಮಾಡಿಕೊಂಡು ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ಪೂರ್ತಿ ಡೀಟೇಲ್ಸ್ ಹೇಳ್ತಿಲ್ಲ, ಇನ್ನೂ ಸಾಕಷ್ಟಿದೆ. ಆ ಮಂತ್ರಕ್ಕಿನ್ನೂ ಏನೇನು ಮಾಡ್ಬೋದು, ಯಾವ ರೀತಿ ಮಾಡ್ಬೋದು, ಮತ್ತು ಇಲ್ಲಿ ಮಂತ್ರ ಕೂಡ ನಿಮಗೆ ಕೊಟ್ಟಿರೋದು ಅರ್ಧನೇ ನಾನು ಇಲ್ಲಿ ಕೊಡ್ತಾ ಇರೋದು. ಯಾಕೆಂದರೆ ಈಗೆಲ್ಲ ಗೊತ್ತಾದ ಮೇಲೆ ಮತ್ತೆ ಮತ್ತೆ ನಾನು ಅದೇ ರೀತಿ ಪೂರ್ತಿಯಾಗಿ ಕೊಟ್ಟು ಮತ್ತೆ ಕಾಪಿ ಮಾಡೋರಿಗೆ ನಾನಾಗಿ ನಾನೇ ಅವ್ರಿಗೆ ತೊಗೊಳ್ಳಿ ನೀವು ಮಾಡ್ಕೊಳ್ಳಿ ಅಂತ ಕೊಟ್ಟೋ ರೀತಿ ಆಗಿಬಿಡುತ್ತೆ. ಹಾಗಾಗಿ ನಾನು ಇಲ್ಲಿ ಪೂರ್ತಿ ಇದು ನಾನು ಕೊಟ್ಟಿಲ್ಲ. ಬೇಕಾದವರು ಈ ಮಂತ್ರನ ನಿಮಗೆ ನಾನು ಕರೆ ಮಾಡಿ ಕೇಳ್ಬೋದು ನೀವು. ಮತ್ತು ಅದನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ಕೂಡ ನಾನು ಹೇಳ್ತೀನಿ. ಆ ರೀತಿ ಮೋಸ ಆಗಿದ್ದರೆ, ಆ ರೀತಿ ನಿಮಗೆ ತೊಂದರೆಗಳಾಗಿ ಆಸ್ತಿ ಪಾಸ್ತಿ ಕಿತ್ಕೊಂಡಿದ್ರೆ, ಈ ರೀತಿ ಎಲ್ಲ ಮಾಡಿದಾಗ ಅವರು ಅದನ್ನು ನೀವೇನು ಪಟ್ಟಿದ್ದೀರೋ ಅದನ್ನು ಅವರು ಅನುಭೋಗಿಸ್ತಾರೆ. ಅದೇ ರೀತಿ ನಿಮ್ಮಲ್ಲಿ ಏನಾದ್ರು ಕಿತ್ತಿರೋ ಅಂಥದ್ದು ಆ ರೀತಿ ತೊಗೊಂಡಿದ್ರೆ ಅದು ಕೂಡ ನಿಮಗೆ ಸೇರುತ್ತೆ ಅಂತ ಹೇಳ್ತಾ, ಅದರದ್ದು ಅನುಷ್ಠಾನ ಯಾವ ರೀತಿ ಹೆಂಗೆ ಮಾಡಬೇಕು, ಯಾವ ರೀತಿಯಾಗಿ ನಡ್ಸ್ಕೋಬೇಕು ಅನ್ನೋದು ಕೂಡ ಮುಂದೆ ನಾನು ಯಾರು ಕರೆ ಮಾಡಿ ನನ್ನ ಹತ್ರ ಕೇಳಿದಾಗ ಖಂಡಿತ ನಾನು ಅವ್ರಿಗೆ ವಿವರಣೆ ಕೊಡ್ತೀನಿ. ಅಂದರೆ ಒಳ್ಳೆ ರೀತಿಲಿ ಮಾಡ್ಕೋಬೇಕು, ಕೆಟ್ಟ ರೀತಿಲಿ ದ್ವೇಷಕ್ಕೋಗಿ ಮಾಡ್ಕೋಬಾರ್ದು. ದ್ವೇಷ ಯಾವತ್ತೂ ನಾವು ಮಾಡ್ಕೊಂಡು ಹೋಗ್ತೀವೋ ಆ ದ್ವೇಷ ನಮ್ಮನ್ನು ಕಾಡುತ್ತೆ. ಯಾಕೆ ಅಂದರೆ ಆ ದೇವರು ಅಂತ ಒಬ್ಬ ಮೇಲಿರ್ತಾನೆ, ಅಲ್ಲಿ ಮೋಸ ಯಾವುದು, ಅನ್ಯಾಯ ಯಾವುದು, ಕಷ್ಟ ಯಾವುದು, ಸುಖ ಯಾವುದು ಅನ್ನೋದು ಅವನಿಗೆ ಗೊತ್ತಾಗ್ತಾ ಇರುತ್ತೆ. ಇವತ್ತಲ್ಲ ನಾಳೆ ಅದನ್ನು ಅವ್ರು ಅನುಭವಿಸೇ ಅನುಭವಿಸ್ತಾರೆ. ಅವರಿಲ್ಲ ಅಂದರೆ ಅವ್ರ ಮಕ್ಕಳಾದ್ರೂ ಅನುಭೋಗ, ಯಾಕೆಂದರೆ ತಂದೆ ತಾಯಿ ಮಾಡಿದ್ದು ಧರ್ಮ ಮಕ್ಕಳನ್ನ ಕಾಡುತ್ತೆ, ಕಾಪಾಡುತ್ತೆ ಅಂತಾರೆ. ಅದೇ ರೀತಿ ಅವ್ರು ಮಾಡಿದ ಕರ್ಮ ಕೂಡ ಮಕ್ಕಳನ್ನೇ ಕಾಡೋದು. ಅದಕ್ಕಾಗಿ ಯಾವುದೇ ರೀತಿ ನಾವು ದುಡುಕಿ ಅವ್ರಿಗೆ ತೊಂದರೆ ಆಗೋದು ಅಂತ ಮಾಡಬಾರ್ದು. ನಮಗೆ ಏನು ಬರಬೇಕಾಗಿದೆ ಅದು ನ್ಯಾಯ ರೀತಿಯಾಗಿ ಕೊಡು ತಾಯಿ ಅಂತ ಆ ದೇವಿನ ಕೇಳ್ಕೋಬೇಕು. ಆ ರೀತಿ ಯಾರ್ದಾರು ಇದ್ದಾಗ ನಾನು ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ ಕೂಡ ಹೇಳಿದ್ದೀನಿ, ನನ್ನ ಚಾನಲ್ ಹೆಸರು ಕೂಡ ಹೇಳಿದ್ದೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ನಂದು Lakshya channel, Lakshya channel ಇದೆ. ನಂದು ಯಾವುದೇ ರೀತಿ ಈ ಒಂದು ತ್ರಿಶಕ್ತಿ ಚಾನು ಅಲ್ಲ, ನಮ್ಮದು ತ್ರಿಶಕ್ತಿ ಚಾನಲ್ ಅಲ್ಲ. ಹಾಗಾಗಿ ತ್ರಿಶಕ್ತಿ ಚಾನಲ್ಗೂ ನಮ್ಮದು ಯಾವುದು ಕಾಂಟ್ಯಾಕ್ಟ್ ಇಲ್ಲ ಅಂತ ಹೇಳ್ತಾ ಈ ಮಂತ್ರನ ನೀವು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಯಾರಾದರೂ ಹೊಸ್ದಾಗಿ ನೋಡ್ತೀರಿ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಯಾವುದೇ ಇದ್ರೂ ಕಾಂಟ್ಯಾಕ್ಟ್ ಇದ್ದರೆ ಒಂದು ಇದರಲ್ಲಿ ಹಾಕಿ ನೀವು ಅಂತ ಹೇಳ್ತಾ ವೀಕ್ಷಕರೇ ಧನ್ಯವಾದಗಳು.